ಮಂತ್ರಾಲಯದಲ್ಲಿ ಕಾರ್ತಿಕ ಶುದ್ಧ ಪೂರ್ಣಿಮಾ ಸಂಭ್ರಮ ಮನೆ ಮಾಡಿದೆ. ರಾಯರ ಮಠದಿಂದ ತುಂಗಭದ್ರಾ ನದಿವರೆಗೂ ಸಹ ಪಲ್ಲಕ್ಕಿ ಮೆರವಣಿಗೆ ಸಾಗಿದೆ. ಪಲ್ಲಕ್ಕಿಯಲ್ಲಿ ಶ್ರೀ ಪ್ರಹ್ಲಾದ್ ರಾಜರ ಮೂರ್ತಿಯ ಉತ್ಸವವನ್ನ ನಡೆಸಲಾಯಿತು. ಮೆರವಣಿಗೆ ಬಳಿಕ ತುಂಗಭದ್ರಾ ನದಿ ತೀರದಲ್ಲಿ ವಿಶೇಷವಾಗಿ ಪೂಜೆ ಸಲ್ಲಿಕೆ ಮಾಡಲಾಗಿದೆ. ವಿಶೇಷ ಪೂಜೆಯ ಬಳಿಕ ಶ್ರೀ ಸುಬುಧೇಂದ್ರ ತೀರ್ಥರಿಂದ ತೆಪ್ಪೋತ್ಸವ ಮಾಡಲಾಯಿತು. ಭಕ್ತರನ್ನ ಉದ್ದೇಶಿಸಿ ಶ್ರೀ ಸುಬುಧೇಂದ್ರ ತೀರ್ಥರು ಅನುಗ್ರಹ ಸಂದೇಶವನ್ನ ಸಾರಿದ್ರು. ತುಂಗಾ ಆರತಿ ಕಾರ್ಯಕ್ರಮದಲ್ಲಿ ನೂರಾರು ಭಕ್ತರು ಭಾಗವಹಿಸಿದ್ರು. ನೂರಾರು ಭಕ್ತರು ದೀಪವನ್ನ ನದಿಯಲ್ಲಿ ಬಿಟ್ಟು ಪೂಜೆ ಮಾಡಿದ್ದಾರೆ. ರಾಯಚೂರಿನ ಮಂತ್ರಾಲಯದಲ್ಲಿ ಕಾರ್ತಿಕ ಶುದ್ಧ ಪೂರ್ಣಿಮೆಯ ಸಂಭ್ರಮ ಮನೆ ಮಾಡಿತು.
ಏ ಮಾಮ, ಎನಕೆ ಬಾ ಮಾಮ, ಮರಕ್ತಾರೆ ఎవరొకరు. ಮಾಮ, వెనక బా అట్లే.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.